ನಮ್ಮ ಪಕ್ಕ.
ನಂದು ಹಾಸನ ದಾಸರಕೊಪ್ಪಲು. ಎಲ್ಲ ತುಂಬ ಜನ ಹೇಳಿದ್ರು ದುರ್ಗಸ್ಥಳಕ್ಕೆ ಹೋಗಿ ಬನ್ನಿ ಅಂತ. ಲಿವರ್ ಜಾಂಡಿಸ್ ಇತ್ತು, ಮಂಗಳೂರು ಮೈಸೂರೆಲ್ಲ ಉಳ್ಕೊಳ್ಳೆಲ್ಲ ಫೈನಲ್ ಸ್ಟೇಜ್ ಇದೆ ಅಂತಲೇ ಹೇಳಿದ್ರು. ಇಲ್ಲ ಅಮ್ಮಂತ ಬಂದೆ, ಅಜ್ಜಿನ ಕರ್ಕೊಬಂದ್ರು, ತಾಯ್ತ ಕಟ್ಸ್ಕೊಂಡು ಹೋಗಿ ಅಮ್ಮನ ಪಾದದ ನೀರು ಕುಡಿತೀನಿ ನನಗೆ ವಾಸಿ ಆಗಲಿ ಅಂತ. ಮೊನ್ನೆ ಟೆಸ್ಟ್ ಮಾಡಿದಾಗ ಡಾಕ್ಟರ್ ಹೇಳಿದ್ರು ನಿನಗೆ 3 ತಿಂಗಳ ಕಮ್ಮಿ ವಾಸಿನೇ ಆಗಲ್ಲ, ಇದು ಹೆಂಗೆ ಬೇಗ ಇಷ್ಟು ಬೇಗ ವಾಸಿ ಆಯಿತು ಅಂತ ನನಗೆ ನಂಬಕ್ಕಾಗ್ತಿಲ್ಲ ಅಂತ. ನಮ್ಮಮ್ಮ ಬಂದಿದ್ರು, ಮೈ ಕಡ್ತ ತಡೆಯೋಕ್ಕಾಗ್ತಿರ್ಲಿಲ್ಲ ನನಗೆ, ಮೈಯೆಲ್ಲ ಕೆರ್ಕೊಂಡು ರಕ್ತ ಎಲ್ಲ ಬರ್ತಿತ್ತು, ಅದೇ ಜಾಂಡಿಸ್ ಜಾಸ್ತಿ ಆಗಿ. ಇಲ್ಲಿ ನೀವು ಹೇಳಿದ್ರಂತೆ ಹುತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪನ್ನ ಅರ್ಧಚ್ಚು ಅಂತ. ಕೇವಲ 5 ದಿನದಲ್ಲಿ 15 ಪಾಯಿಂಟ್ ಇದ್ದಿದ್ದು 4 ಪಾಯಿಂಟಿಗೆ ಬಂದೈತೆ. ದೇವ್ರು ನನ್ನ ಉಳಿಸಿದ್ರು. ನಿಮ್ಗೆ ಅಷ್ಟೇ ಸಾಕು.
ತಮ್ಮ, ನೀನು ಪ್ರೀತಿ
ಅತ್ತೆರ್ನ ಕರ್ಕೊ ಬಂದೆ ನಾನು.
ಈಗ ನಮ್ಮನ್ನ ಅವನೇ ಕರ್ಕೊಬಂದ.
ನಮ್ಮನ್ನ ಅತ್ತೆರ್ನ ಕರ್ಕೊ ಬಂದಿದ್ದ.
ಅವ್ರ ಮಾವನಿಗೆ ಅದೇ ಕಿಡ್ನಿ ಫೇಲ್ ಆಗಿದೆ ಅಂತ ಅವನಿಗೆ ಕೊಟ್ಟಿದ್ದ ನೀರು ನಮಗೂ ಕೊಟ್ಟು ಈಗ ನಮ್ಮನೆಯವ್ರಿಗೂ ನೀರೆಲ್ಲ ಕುಡಿಸಿ ಆಯುರ್ವೇದಿಕ್ ಕರ್ಕೊ ಹೋಗಿದ್ದು ಮೊನ್ನೆ.
ಒಂದ್ಸರಿ ಅಣ್ಣ, ಬಾಯಿಲಿ ಒಂದ್ಸರಿ. ಒಂದ್ಸರಿ.
ಆಯುರ್ವೇದಿಕ್ ಕರ್ಕೊ ಹೋಗಿದ್ದು ಅತ್ತೆ
ನಾವು ಅವ್ರ ಅತ್ತೆರು.
ಈಗ ಒಂದ್ಸರಿ ಈ ತಮ್ಮಂಗೆ ಗೌರವ ಕೊಡೋಣ ಪ್ರೀತಿಯಾಗಿ.
ಬಂದು.
ಅಣ್ಣ, ನೋಡಿ, ನಿಮ್ಮ ಮಗಳ ಕಾಯಿ ಇಲ್ಲೇ ಬಂದ್ಬಿಡ್ತಾರೆ. ನನ್ನ ತಮ್ಮ ಹೇಳ್ಬಿಟ್ಟ. ತಮ್ಮ.
ಈಗ ಬರ್ತಾರೆ.